ದೇವನಗುಂದಿ ರೈಲ್ವೆ ಟ್ರ್ಯಾಕ್ ಕ್ರಾಸಿಂಗ್ನಲ್ಲಿ ಚಾಲಕರಿಗೆ ನರಕ ದರ್ಶನ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Hoskote ತಾಲೂಕಿನ ದೇವನಗುಂದಿ ಸಮೀಪದ ರೈಲ್ವೆ ಟ್ರ್ಯಾಕ್ ಕ್ರಾಸಿಂಗ್ನಲ್ಲಿ ದಿನನಿತ್ಯ ನರಕ ದರ್ಶನವಾಗ್ತಾ ಇದೆ. ಇಲ್ಲಿ ನಿರ್ಮಾಣವಾಗಿರುವಂತಹ ಅರ್ಧಂಬರ್ಧ ಫ್ಲೈ ಓವರ್ ಕಾಮಗಾರಿ ಮತ್ತು ರಸ್ತೆ ಮಧ್ಯದಲ್ಲಿ ಇರುವಂತಹ ದೊಡ್ಡ ದೊಡ್ಡ ಗುಂಡಿಗಳಿಂದ ದಿನನಿತ್ಯ ಚಾಲಕರು ಹರಸಾಹಸ ಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದು ವೇಳೆ ದೇವನಗುಂದಿ ರೈಲ್ವೆ ಗೇಟ್ ಮುಚ್ಚಿದ್ರೆ ಒಂದು ಲಾರಿ ಪಾಸ್ ಆಗಬೇಕಾದ್ರೆ ನಾಲ್ಕರಿಂದ ಐದು ಗಂಟೆ ಬೇಕಾಗುತ್ತೆ. ಇನ್ನು ಒಂದು ಲಾರಿ ಪಾಸ್ ಆದ್ರೆ ಮತ್ತೊಂದು ಲಾರಿ ಪಾಸ್ ಆಗಲು ಸಾಧ್ಯವಿಲ್ಲ. ಈ ಹಿನ್ನೆಲೆ ನೂರು ಮೀಟರ್ ಲಾರಿ ಸಾಗಬೇಕಾದ್ರೆ ನಾಲ್ಕರಿಂದ ಐದು ಗಂಟೆ ಬೇಕಾಗುತ್ತೆ. ಇದರಿಂದ ಚಾಲಕರು ನರಕ ದರ್ಶನ ಮಾಡಬೇಕಾಗುತ್ತೆ. ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳಿಂದ ಸ್ಕೂಲ್ ಮತ್ತು ಸುತ್ತಮುತ್ತಲಿನ ಕಾರುಗಳು ಗುಂಡಿಯಲ್ಲಿ ಸಿಲುಕಿ ಸಂಕಷ್ಟಕ್ಕೆ ಒಳಗಾಗುತ್ತೆ. ಕೇಂದ್ರ ರೈಲ್ವೆ ಇಲಾಖೆಯಿಂದ ರೈಲ್ವೆ ಟ್ರ್ಯಾಕ್ ಮೇಲೆ ಮಾತ್ರ ಫ್ಲೈ ಓವರ್ ನಿರ್ಮಾಣವಾಗಿದೆ. ಇನ್ನು ಉಳಿದ ಅಕ್ಕಪಕ್ಕದ ಫ್ಲೈ ಓವರ್ ಕಾಮಗಾರಿ ರಾಜ್ಯ ಸರ್ಕಾರ ನಿರ್ಮಾಣ ಆಗಬೇಕಾಗಿದೆ. ಆದರೆ ರಾಜ್ಯ ಸರ್ಕಾರ ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ. ನಿತ್ಯವೂ ಕೂಡ ಚಾಲಕರು ಮಾತ್ರ ರಾಜ್ಯ ಸರ್ಕಾರದ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ. ಒಂದು ದಿನದ ಹಗಲು ವೇಳೆ ಅರವತ್ತು ರೈಲುಗಳು ಮತ್ತು ರಾತ್ರಿ ವೇಳೆ ಸುಮಾರು ಐವತ್ತು ರೈಲುಗಳು, ಒಟ್ಟು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೂರ ಹತ್ತು ರೈಲುಗಳು ದೇವನಗುಂದಿ ರೈಲ್ವೆ ಟ್ರ್ಯಾಕ್ ಕ್ರಾಸಿಂಗ್ ಮಾಡಲಾಗುತ್ತೆ. ಇದರಿಂದ ರೈಲ್ವೆ ಟ್ರ್ಯಾಕ್ ಸಂಪೂರ್ಣ ಒತ್ತಡದಲ್ಲಿ ಇರುತ್ತೆ. ಇಂತಹ ಅಪಾಯಕಾರಿ ಪರಿಸ್ಥಿತಿಯಲ್ಲಿ ಲಾರಿ ಚಾಲಕರು ಕೆಲಸ ಮಾಡುವ ಪರಿಸ್ಥಿತಿ ಉಂಟಾಗಿದೆ. ಕೇಂದ್ರ ರೈಲ್ವೆ ಇಲಾಖೆ ನಿರ್ಮಾಣ ಮಾಡಿರುವ ಫ್ಲೈಓವರ್ಗೆ ಅಕ್ಕಪಕ್ಕ ತಲಾ ಮುನ್ನೂರು ಮೀಟರ್ ರಾಜ್ಯ ಸರ್ಕಾರ ಫ್ಲೈಓವರ್ ನಿರ್ಮಾಣ ಮಾಡಿದ್ರೆ ಸಾಕು, ಸಂಪೂರ್ಣ ಸಮಸ್ಯೆ ಬಗೆಹರಿಯುತ್ತೆ. ಜೊತೆಗೆ ಬಿದ್ದಿರುವ ಗುಂಡಿಯನ್ನ ಮುಚ್ಚಿದ್ರೆ ಸಾವಿರಾರು ಚಾಲಕರು ನಿಟ್ಟುಸಿರು ಬಿಡುವಂತಾಗುತ್ತೆ. ಗ್ರಾಮಸ್ಥರು ಈ ಸಮಸ್ಯೆ ಬಗೆಹರಿಸಿದ್ರೆ ರಾಜ್ಯ ಸರ್ಕಾರ ಚಿರಋಣಿ ಆಗಿರುತ್ತೆ. ಒಂದು ವೇಳೆ ಈ ಸಮಸ್ಯೆ ಇದೇ ರೀತಿ ಮುಂದುವರಿದ್ರೆ ಜಿಲ್ಲಾಧಿಕಾರಿ ಕಚೇರಿಗೆ ಡೀಸೆಲ್, ಪೆಟ್ರೋಲ್ ಮತ್ತು ಗ್ಯಾಸ್ ಟ್ಯಾಂಕರ್ಗಳೊಂದಿಗೆ ಮುತ್ತಿಗೆ ಹಾಕಲಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಸರ್, ಇಲ್ಲಿ ದೇವನಗುಂದಿ ಟರ್ಮಿನಲ್ ಹತ್ರ ಮೂರು ನಾಲ್ಕು ಕಂಪ್ನಿಗಳಾಗಿದೆ. ಇಲ್ಲಿ ರಸ್ತೆ ನ್ಯಾಯವಾಗಿಲ್ಲ.
ಯಾವ ಕಂಪ್ನಿ ಇದೆ?
ಇಲ್ಲಿ H P C L, B P C L, I O C, L P G plus M R P L ಒಂದು ಆಗ್ತಾ ಇದೆ. ಆಮೇಲೆ ಈಗ ಮ್ಯಾರಿಗೋಲ್ಡ್ ಒಂದು ಆಗಿದೆ. ಈ ಕಂಪ್ನಿಗಳು ಬಂದ ಮೇಲೆ ತುಂಬಾ ತೊಂದರೆ ಆಗ್ಬಿಟ್ಟಿದೆ. ವೇರ್ ಹೌಸ್ ಆಗ್ಬಿಟ್ಟು ತುಂಬಾ ತೊಂದರೆ ಆಗ್ಬಿಟ್ಟಿದೆ. ಇಲ್ಲಿ ರಸ್ತೆ ಇಲ್ಲ. ಇಲ್ಲಿ ಮೊದಲು ಎಂ ಡಿ ಆರ್ ರಸ್ತೆ ಇರೋದು. ಎಂ ಡಿ ಆರ್ ರಸ್ತೆಗೇನೆ ಇವಾಗ ಸ್ಟ್ರೆಂತ್ ಜಾಸ್ತಿ ಆಗ್ಬಿಟ್ಟಿದೆ. ಅಪ್ಗ್ರೇಡ್ ಮಾಡ್ಬೇಕಾಗಿತ್ತು ರಸ್ತೆ, ಅಪ್ಗ್ರೇಡ್ ಮಾಡ್ತಾ ಇಲ್ಲ. ಒಂದೊಂದ್ ಸಾರಿ ರೈಲ್ವೆ ಗೇಟ್ ಆಗಿದ್ರೆ ನೋಡಿ, ಕುಂತಿದೆ ಗಾಡಿಗಳು. ಮೂರಿಂದ ನಾಲ್ಕು ಗಂಟೆ ನಾಲ್ಕು ಗಂಟೆ ಆಗುತ್ತೆ ಪಾಸ್ ಆಗೋದಕ್ಕೋಸ್ಕರ. ನಾಲ್ಕರಿಂದ ಐದು ರಾತ್ರಿ ರಾತ್ರಿ ಎಲ್ಲ ಊಟ ತಿಂಡಿಲ್ದ ಡ್ರೈವರ್ ಕಾತಿದ್ದಾರೆ.
ಅಣ್ಣ, ಈ ಬ್ರಿಡ್ಜ್ ಈ ಬ್ರಿಡ್ಜ್ ಆಗಿ ಎಷ್ಟು ದಿನ ಆಯ್ತು?
ಈ ಬ್ರಿಡ್ಜು ಬ್ರಿಡ್ಜು ಇದು ರೈಲ್ವೆ ಅವರು ಹತ್ತು ವರ್ಷಕ್ಕೆ ಮೊದಲು ಸ್ಯಾಂಕ್ಷನ್ ಆಗಿರೋರು.
ಬ್ರಿಡ್ಜ್ ಅಷ್ಟು ಹತ್ತು ವರ್ಷ ಆಯ್ತು.
ಇದು ಬ್ರಿಡ್ಜು ಸೆಂಟ್ರಲ್ ಗೌರ್ಮೆಂಟ್ ಅವರು ಬ್ರಿಡ್ಜ್ ರೆಡಿ ಮಾಡಿದ್ದಾರೆ. ಪ್ಲಸ್ ಇವ್ರು ನಮ್ಮ ಬಾಕಿದು ಸರ್ಕಾರ, ಈ ರಾಜ್ಯ ಸರ್ಕಾರದಿಂದ ಆಗ್ಬೇಕಾಗಿತ್ತು. ರಾಜ್ಯ ಸರ್ಕಾರದವರು ಮಾಡ್ತಾ ಇಲ್ಲ. ಯಾಕಂದ್ರೆ ಅವ್ರ ಹತ್ರ ದುಡ್ಡಿದೆಯಾ ಇಲ್ವೋ, ಕೊಂಡಿಲ್ಲ ಅಂತಾರೆ, ಸ್ಯಾಂಕ್ಷನ್ ಆಗಿದೆ ಅಂತಾರೆ, ಪೂಜೆ ಮಾಡಿದ್ದೆ ಅಂತಾರೆ. ಏನು ಅದು ಕಾರ್ಯರೂಪಕ್ಕಂತ ಬಂದಿಲ್ಲ. ನಮ್ಮಿಂದ ಇದೇ ತರ ಆದ್ರೆ ನಮ್ಮಿಂದ ಕೆಲಸ ಮಾಡೋಕ್ಕಾಗಲ್ಲ. ನಾವೆಲ್ಲ ಕೆಲಸ ಮಾಡದೆ ನೀವು ಇದು ಮನೇಲಿ ನೆಮ್ಮದಿಯಾಗಿ ಹೋಗ್ತೀವಿ.
ಒಟ್ಟು ಎಷ್ಟು ಜನ ಕೆಲಸ ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್?
ಯಾರು ಕೆಲಸ ಇಲ್ಲಿ ಸಾವಿರದ ಸಾವಿರ ಸಾವಿರದ ಐನೂರು ಜನ ಕೆಲಸ ಮಾಡ್ತೀರಿ ನಾಲ್ಕು ಕಂಪ್ನಿಯಿಂದ.
ಸಾವಿರಾರು ಗಟ್ಟಲೆ ಇದ್ದಾರೆ ಸರ್ ಇಲ್ಲಿ. B P C L, I O C, ಇನ್ನೊಂದು ಐದು ಸಾವಿರ ಜನ.
ನಾಲ್ಕರಿಂದ ಐದು ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟು ಜನನು ಒಂದೇ ದಿನ ನಾವು ಕೆಲಸ ಮಾಡೋದು ಬಿಟ್ಬಿಟ್ಟು ನೆಮ್ಮದಿಯಾಗಿ ಮನೇಲಿ ಇರ್ತೈತೆ. ಆಮೇಲೆ ಬಂಗ ಬೆಂಗಳೂರಿಗಾಗ್ಲಿ ಇಡೀ ಕರ್ನಾಟಕಕ್ಕೆ ಇಲ್ಲಿಂದ ಸಪ್ಲೈ ಆಗ್ತಾ ಇದೆ.
ಆಂಧ್ರ ಮತ್ತು ತಮಿಳ್ನಾಡು ಇದಕ್ಕೆ ಹೋಗ್ತಾ ಇದೆ.
ಆಂಧ್ರಾಗ ಹೋಗ್ತಾ ಇದೆ, ತಮಿಳ್ನಾಡು ಹೋಗ್ತಾ ಇದೆ, ಮೈಸೂರು ಡಿಸ್ಟಿಕ್ ಹೋಗ್ತಾ ಇದೆ, ಮಂಡ್ಯ ಡಿಸ್ಟಿಕ್ಕು, ತುಮಕೂರು ಡಿಸ್ಟಿಕ್ಕು, ಕೋಲಾರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ ಇಷ್ಟು ಓಡ್ತಾ ಇದೆ. ಇವರೆಲ್ಲರೂ ಎಲ್ಲಾ ಜಿಲ್ಲೆಗಳಿಗೂ ಸರಬರಾಜನ್ನು ನಿಲ್ಲಿಸೋದಕ್ಕೆ ನಾವು ತಯಾರಾಗಿದ್ದೀವಿ. ಯಾಕಂದ್ರೆ ಡ್ರೈವರ್ಗಳ ಪ್ರಾಣನ ಅಂಗೈಲಿ ಇಟ್ಕೊಂಡು ಓಡಿಸ್ತಾ ಇದ್ದಾರೆ, ಆಪತ್ತಾದ ಸರ್ಸ್ ಓಡಿಸ್ತಾ ಇದ್ದಾರೆ. ಅವ್ರ ಅವ್ರ ಮನೆಯಲ್ಲಿ ಎಲ್ಲಾನು ಬಿಟ್ಟು ಬಂದಿರ್ತೀವಿ ನಾವು. ಈ ತರ ರಸ್ತೆಗಳಲ್ಲಿ ಯಾವ ತರ ಆಗ್ಬೇಕು? ಅಕಸ್ಮಾತ್ ಏನಾದ್ರೂ ಒಂದು ಇನ್ಸಿಡೆಂಟ್ ಆದ್ರೆ ಈ ಸುತ್ತಮುತ್ತ ಹದಿನೈದು ಹತ್ತಾರು ಕಿಲೋಮೀಟರ್ ಏನೂ ಇರಲ್ಲ. ಹೈ ಟೆನ್ಷನ್ ವೈರ್ ಇದೆ, ಎಲ್ ಪಿ ಜಿ ಇದೆ, ಪೆಟ್ರೋಲಿಯಂ ಇದೆ. ಇಷ್ಟೊಂದು ಆಪತ್ತ ಸರ್ಕಿಟ್ಕೊಂಡು ರಸ್ತೆ ನ್ಯಾಯ ಮಾಡಿರಲ್ಲ. ಒಂದು ದಿನಕ್ಕೆ ಸಾವಿರಾರು ಕೋಟಿ ತೆರಿಗೆ ಬರ್ತದೆ ರಾಜ್ಯ ಸರ್ಕಾರಕ್ಕೆ. ಆ ತೆರಿಗೆಯಲ್ಲಿ ಒಂದು ದಿನ ತೆರಿಗೆ ಹಾಕಿದ್ರೆ ಸಾಕು, ನಮ್ಮ ಬ್ರಿಡ್ಜ್ ರೆಡಿ ಆಗುತ್ತೆ. ಅದನ್ನ ಯಾರು ಮಾಡ್ಕೊಡ್ತಾ ಇಲ್ಲ. ದಯವಿಟ್ಟು ರಾಜ್ಯ ಸರ್ಕಾರದವರು ಹಾಗೆ ನಮ್ಮ ಮಾನ್ಯ ಶರತ್ ಬಚ್ಚೇಗೌಡ ಆಗಲಿ, ದಯವಿಟ್ಟು ನಮ್ಮ ಚಾಲಕರ ಮನವಿಗೆ ಹೋಗ್ಬಿಟ್ಟು ಇದನ್ನ ಮಾಡಿಸ್ಕೊಟ್ರೆ ಅದು ತುಂಬಾ ಚಿರುಣಿ ಆಗಿರ್ತೀವಿ. ಅವ್ರಿಗೆ ನಮಸ್ಕಾರ ಮಾಡ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.